ಹಾಯ್ ಎಲ್ರಿಗೂ ನಮಸ್ಕಾರ, ಮನಸ್ ಪೃಥ್ವಿನ್ ವ್ಲಾಗ್ಗೆ ಸ್ವಾಗತ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ನಾವು ಸ್ಟಾರ್ಟ್ ಮಾಡೋಣ. ಬನ್ನಿ ಹೋಗೋಣ. ನೀನು ಮಾಡಿ ಹಾಯ್ ಮಾಡು, ಹಾಯ್ ಹಾಯ್, ಪ್ಲೇನ್ ಕಿಸ್ ಕೊಡು. ಏನು ಮಾಡು, ಏನು ಬೇಕು ನಿನಗೆ? ಹಣ್ಣು. ಒಂದು ವ್ಲಾಗ್ ಮಾಡ್ತಿರೋದು ರೀಸನ್ ಏನಪ್ಪ ಅಂದರೆ, ನಾನು Flipkart ಕೆಲವೊಂದು ಐಟಮ್ಸ್ನ ತೊಗೊಂಡಿದ್ದೆ. ಆ್ಯಂಡ್ ಅದು ಎಲ್ಲ ಆಲ್ಮೋಸ್ಟ್ ಮೇಕಪ್ ಪ್ರಾಡಕ್ಟ್ಸು ಮತ್ತು ಹೇರ್ ಬೇಸಸ್ ಪ್ರಾಡಕ್ಟ್ಸು. ಅದನ್ನ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರನೇ ವ್ಲಾಗ್ ಮಾಡಿದ್ದು. ಬನ್ನಿ ಸ್ಟಾರ್ಟ್ ಮಾಡೋಣ. ಬಂದಿದೆ, ಅದನ್ನು ಚೆಕ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಹೇಗಿರುತ್ತೆ ಅಂತ. ನಾನು ಹೇರ್ ಕ್ರಿಂಪರ್ನ ಆರ್ಡ್ರ್ ಮಾಡಿದ್ದೆ. ಸೊ ಬಂದಿದೆ ಅದು. ಸೊ 3 ಕಲರ್ಸ್ ಇತ್ತಂತೆ. ಸೊ 3 ಕಲರ್ಸಲ್ಲಿ ನನಗೆ ಅವರು ಪರ್ಪಲ್ನ ಚೂಸ್ ಮಾಡಿದ್ದಾರೆ. I mean purple, light purple. And ನನ್ನ ಫೇವ್ರೆಟ್ ಕಲರ್ ಕೂಡ. ಸೊ ಇನ್ನೊಂದು ಪ್ರಾಡಕ್ಟ್ನ ಆರ್ಡ್ರ್ ಮಾಡಿದ್ದೆ. ಸೊ ಅದು ಓಪನ್ ಮಾಡೋಣ. ಸೊ ಇದು ಬೈ ಒನ್ ಗೆಟ್ ಒನ್ನಲ್ಲಿ ಏನಂತಾರೆ ಇದನ್ನು, ಹೇರ್ ಎಕ್ಸ್ಟ್ರಾಕ್ಷನ್ ಸಿಕ್ತು. So buy one get one ಅಂತ ಟೂ ಇದೆ. ಸೊ ಓಪನ್ ಮಾಡಿ ತೋರಿಸ್ತೇನೆ ನಾನು ನಿಮಗೆ. I think ಚೆನ್ನಾಗಿ ಬಂದಿರತ್ತೆ. ಲಾಂಗ್ ಲೆಂತಿ ಆಗಿದೆ. ಆ್ಯಂಡ್ ಹೇರ್ ಕ್ಲಿಪ್ಸ್ ಕೂಡ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಅವ್ರ ಥರ ಮರ್ಚಕ್ಕೆ ಬರಲ್ಲ, ಬಟ್ ಹೆಂಗೋ ಒಂದು ಮರ್ಚ್ತಾ ಇದ್ದೀನಿ. ಸಿಮಿಲರಾಗಿ ಮರ್ಚಕ್ಕಂತೂ ನಿಜವಾಗ್ಲೂ ಬರಲ್ಲ ನನಗೆ. ಹೇಗೋ ಒಂದು ಪ್ಯಾಕ್ ಮಾಡಿದೆ. ಸೊ ನೆಕ್ಸ್ಟು ಸೊ ಇವೆರಡಿದೆ. ನೆಕ್ಸ್ಟು ಹೇರ್ ಬನ್ಸ್ ಇತ್ತು. ಆ್ಯಕ್ಚುಲಿ ನನ್ನ ಹತ್ರ ಆಲ್ರೆಡಿ ಇತ್ತು, ಬಟ್ ಎಕ್ಸ್ಟ್ರಾ ಇರಲಿ ಅಂತ ಎರಡು. ಸೊ ಇದು ಕಾಂಬೋದಲ್ಲಿತ್ತು, ಸೊ ಹಾಗಾಗಿ ತೊಗೊಂಡಿದ್ದಷ್ಟೇ. ಆ್ಯಂಡ್ ಇದು ಹೇರ್ ಕೂಂಬು, ಹೇರ್ ಮತ್ತು ಹೇರ್ ಬನ್, ಏನಂತಾರೆ, ಹೇರ್ ಬಫ್ ಬನ್ಸ್ ಇತ್ತು. ಸೊ ಬಫ್ ಬನ್ಸ್ ಇದು. ಆ್ಯಂಡ್ ಇನ್ನೊಂದು ಪ್ರಾಡಕ್ಟ್ ಬಂದು, ಸೊ ಇನ್ನೊಂದು ಪ್ರಾಡಕ್ಟ್ ಇದೆ, ಇದು ಹೇರ್ ಸ್ಟೈಲ್ ನೋಡ್ಬೋದು. ಈ ಬ್ರೈಡಲ್ ಹೇರ್ ಸ್ಟೈಲ್ಸ್ಗೆಲ್ಲ ಇದನ್ನು ಹಾಕ್ತಾರೆ. ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ Flipkart. So ಯಾವುದೇ ರೀತಿ ಅಮೌಂಟ್ ಲಾಸ್ ಅಂತ ಯಾವುದು ಅನ್ನಿಸ್ಲಿಲ್ಲ ನನಗೆ, ಚೆನ್ನಾಗಿ ಬಂದಿದೆ. ಅಷ್ಟೇ ಅಷ್ಟೇ. ಮತ್ತೆ ಮುಂದಿನ ವ್ಲಾಗ್ಗಳಲ್ಲಿ ನಾನೇನಾದರೂ ತೊಗೊಂಡ್ರೆ ನಾನು ನಿಮ್ಮ ಹತ್ರ ಶೇರ್ ಮಾಡೇ ಮಾಡ್ತೀನಿ. ಆ್ಯಂಡ್ ಒಳ್ಳೊಳ್ಳೆ ಕಂಟೆಂಟ್ ಕೊಡಬೇಕು ಅನ್ನೋದು ನನ್ನ ಒಂದು ಇಂಟೆನ್ಷನ್ ಕೂಡ. ಆ್ಯಂಡ್ ನಾನು ಅದನ್ನು ಫುಲ್ಫಿಲ್ ಮಾಡ್ತೀನಿ ಅನ್ನೋದು I know, ನಾನು ಫುಲ್ಫಿಲ್ ಮಾಡ್ತೀನಿ. ಸೊ Flipkart ಇಷ್ಟು ನಾನು ಆರ್ಡ್ರ್ ಮಾಡಿದ್ದೆ. ಸೊ ಹಾಗಾಗಿ ಬಂತು, ಯಾಕೆ ಅಂದರೆ ನಾನು ಒಂದು ಫಂಕ್ಷನ್ ಅಟೆಂಡ್ ಮಾಡಬೇಕಾಗಿತ್ತು. ಸೊ ಅದಕ್ಕೋಸ್ಕರನೇ ಆರ್ಡ್ರ್ ಮಾಡಿದ್ದು ಐಟಮ್ಸ್ನೆಲ್ಲ. ಚೆನ್ನಾಗಿ ಕೊಟ್ಟಿದ್ದಾರೆ Flipkart, ಯಾವುದೇ ಅಮೌಂಟ್ ಲಾಸ್ ಅಂತ ಯಾವುದು ನನಗೆ ಅನ್ನಿಸ್ಲಿಲ್ಲ, ಚೆನ್ನಾಗಿತ್ತು. ಸೊ ನೀವು ಯಾರೆಲ್ಲ ಈ ಥರ ಆರ್ಡ್ರ್ ಮಾಡಿ ತೊಗೊಂಡಿದ್ದೀರಾ ಆ್ಯಂಡ್ ನಿಮ್ಗೆ ಅದು ನೀಟಾಗಿ ಬಂದಿದೆ ಅಂತ ಅನ್ನೋರು ನನಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಚಾನಲ್ನ ಪೂರ್ತಿಯಾಗಿ ನೋಡಿ, ಅಲ್ಲಲ್ಲಿ ಸ್ಕಿಪ್ ಮಾಡಬೇಡಿ. ಯಾಕೆಂದರೆ ಎಲ್ಲ ಒಳ್ಳೆಯದನ್ನೇ ಹಾಕಿರ್ತೀವಿ. ಸೊ ಯಾವುದು ಲಾಸ್ ಅನ್ನುವಂಥದ್ದು ಯಾವುದು ಹಾಕಿರಲ್ಲ. ಸೊ ಪ್ಲೀಸ್ ವೀಡಿಯೋನ ಪೂರ್ತಿಯಾಗಿ ನೋಡಿ ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ದಯವಿಟ್ಟು ಮರಿಬೇಡಿ. ಅಷ್ಟೇ. Thank you so much.